ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯ ಧಾರಾವಾಹಿಯ ಸಂಚಿಕೆ ಮುಂದಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಮೀನಾ ಜ್ಯೂಸ್ ಮಾಡಿ ಇಟ್ಟಿರ್ತಾಳೆ. ಔಷಧಿ, ನಾಟಿ ಔಷಧಿ ಹಾಕಿ ಅವನ ಕುಡಿತನ ಬಿಡಿಸ್ಬೇಕು ಅಂತ ಹೇಳಿ. ಶಾಂತಿ ಸಂಪೂರ್ಣ ಎಲ್ಲವನ್ನು ಕೂಡ ಕುಡಿದ್ಬಿಡ್ತಾಳೆ. ಅತೆ ಕುಡಿದ್ಬಿಟ್ಟ ಹ್ಮ್ ಅವನಿಗಾಗಿದ್ದಕ್ಕೆ ಬರೀ ಹಣ್ಣು ಹಾಕಿ ಮಾಡಿದ್ದಲ್ಲ, ನಮ್ಗಾದ್ರೆ ನೀರ್ ಹಾಕಿ ಮಾಡ್ಕೊಡ್ತೀಯ, ಕುಡ್ದೆ. ಸರಿ, ಇವಳಿಗೆ ಗಾಬರಿ ಆಗುತ್ತೆ. ಅಷ್ಟ್ರಲ್ಲಿ ಫೋನ್ ಹಾಯಿಸ್ತಾಳೆ. ಫೋನ್ ಹಾಯಿಸಿದ್ರೆ ಆ ಕಡೆಯಿಂದ ಫೋನು ರಿಸೀವ್ ಆಗೋಲ್ಲ. ಇದ್ದಿದ್ದು ಗಾಬರಿ ಶುರುವಾಗುತ್ತೆ. ಗಾಬರಿ ಮಾಡ್ಕೊಂಡು ಅವ್ರ ಹತ್ರನೇ ವಿಷಯ ತಿಳ್ಕೊಳ್ಳೋಣ ಅಂತ ಹೇಳಿ ಸ್ಕೂಟಿ ಎತ್ಕೊಂಡು ಹೊರಟ್ಬಿಡ್ತಾಳೆ. ಹೊರಟ್ರೆ ಈ ಕಡೆ ಸೂರ್ಯನು ಕೂಡ ಎಲ್ಲಿ ಜ್ಯೂಸು ಅಂತ ಹೇಳಿ ಬರ್ತಾನೆ. ಅಲ್ಲಿ ಮೀನನು ಕೂಡ ಇರೋದಿಲ್ಲ. ಹೋಗ್ತಾ ದಾರಿನಲ್ಲಿ ಹಾಗೇನೆ ಹೋಗ್ತಾ ಇರ್ಬೇಕಾದ್ರೆ ಚೇತನ್ನು ಮತ್ತೆ ಆತನ ಫ್ರೆಂಡ್ಸ್ ಎಲ್ಲ ಅಡ್ಡ ಬರ್ತಾರೆ. ಅಡ್ಡ ಬಂದ್ಬಿಟ್ಟು, ಹ್ಮ್ ಏನ್ರಣ ಸ್ವಲ್ಪನಾದ್ರೂ ನಿಮಗ್ ಬುದ್ಧಿ ಬೇಡವಾ? ಅವ್ರಿಗೆ ಬುದ್ಧಿ ಹೇಳ್ಬೇಕು ತಾನೆ, ಕುಡ್ದ ಹಾಗೆಲ್ಲ ಗಾಡಿ ಓಡಿಸ್ಬೇಡ, ಕುಡಿಯೋದ್ ಬಿಟ್ಬಿಡು ಅಂತ. ಏನಮ್ಮ ಹೇಳ್ತಾ ಇರೋದ್ ನೀನು? ನೀನ್ ಅರ್ಥ ಮಾಡ್ಕೋಬೇಕು ಹೌದಲ್ವಾ? ಹ್ಮ್ ನೀನೂ ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ವಲ್ಲ ಅಂತ ನೊಂದು ನುಡಿತಾ ಇದ್ದ. ಬಹಳಷ್ಟು ನೋವು ಮಾಡ್ಕೊಂಡಿದ್ದೇನೆ. ಒಂದ್ ಅರ್ಥ ಮಾಡ್ಕೊಮ್ಮ, ಯಾವತ್ತು ಸೂರ್ಯ ಕುಡ್ದು ಗಾಡಿ ಓಡಿಸೋದಿಲ್ಲ. ಅದ್ರಲ್ಲೂ ಕೂಡ ಹಗಲು ಟೈಮ್ನಲ್ಲಿ ಯಾವತ್ತೂ ಕೂಡ ಅವನು ಕುಡಿಯೋನಲ್ಲ ಅವನು, ಗೊತ್ತಾ? ಇದರಲ್ಲಿ ಏನೋ ಮರ್ಮ ಇದೆ. ಅವನು ನಮ್ಮನ್ನೇ ಬುದ್ಧಿವಾದ ಹೇಳ್ ನಮ್ಗೆ ಬುದ್ಧಿವಾದ ಹೇಳ್ತಾ ಇದ್ದ, ಕುಡಿಬೇಡಿ, ಕುಡಿದು ಗಾಡಿ ಓಡಿಸ್ಬೇಡಿ ಅಂತ ಹೇಳಿ. ಹಾಗಿರ್ಬೇಕಾದ್ರೆ ಅಂತವನು ಕುಡ್ದು ಗಾಡಿ ಓಡಿಸ್ತಾನೆ ನಮ್ಮ. ನಿನಗಾದ್ರೂ ಸ್ವಲ್ಪನಾದ್ರೂ ಯೋಚನೆ ಮಾಡೋ ಶಕ್ತಿ ಇಲ್ವಮ್ಮ ನಿನಗೆ? ಅರ್ಥ ಆಗ್ತಾ ಇಲ್ವಾ ನಿನಗೆ? ಇದ್ರಲ್ಲಿ ಏನೋ ಮರ್ಮ ಇದೆ, ನೀನ್ ಅರ್ಥ ಮಾಡ್ಕೊಳ್ಳದೆ ಇನ್ಯಾರು ಅರ್ಥ ಮಾಡ್ಕೊಳಕ್ ಸಾಧ್ಯ ಅಂತ ಹೇಳಿ ಸೂರ್ಯ ನೊಂದ್ಕೊಂಡಿದ್ದಾನೆ. ಹೋಗಿ ಆ ಮರ್ಮ ಏನಿದೆ ಅನ್ನೋದನ್ನ ಪತ್ತೆ ಹಾಕು ಮೊದಲು. ಹಾಗೆ ಹೇಳ್ತಿದ್ದಂಗೆ ಮೀನಾಗೆ ಶಾಕ್ ಆಗ್ತದೆ, ಹೌದಲ್ವಾ ಅಂತ ಹೇಳಿ. ಈ ಕಡೆ ಶಾಂತಿ ಜ್ಯೂಸ್ ಕುಡ್ದ್ಬಿಟ್ಟಿದ್ದಾಳೆ. ಏನ್ ಅವಳ ಅವಸ್ಥೆ ಹೇಳ್ತೀರ್ದು. ಅಷ್ಟ್ರಲ್ಲಿ ಕಸ್ತೂರಿ ಬರ್ತಾಳೆ, ಶಾಂತಿ ಶಾಂತಿ ಅಂತ ಹೇಳಿ. ಶಾಂತಿ, ಏನೇ ನಿಮ್ ಮನೆ ರಾಧಾ ಅಂತನ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಡೆ, ಎಷ್ಟು ವ್ಯೂವರ್ಸ್ ಬರ್ತಾರೆ ಅಂತೀಯಾ? ಅಬ್ಬಾ, ಎಷ್ಟು ವ್ಯೂವರ್ಸು, ಲೈಕ್ಸು ಎಲ್ಲ ಬರೋಕ್ ಶುರುವಾಗುತ್ತೆ ಕಣೆ, ಪ್ರಾರಂಭ ಮಾಡೆ. ನೀನೊಬ್ಳು ಸುಮ್ಮನೆ ನೋಡು, ನಾನು ಈ ಒಳ್ಳೇದನ್ನ ಹೇಳ್ಕೊಡಕ್ ಬಂದ್ರೆ ಹೇಗಾಡ್ತಾಳೆ. ಸರಿ, ಇವಳಿಗೆ ತಡಿಲಿಕ್ಕೆ ಆಗ್ತಾ ಇಲ್ಲ ಶಾಂತಿಗೆ. ಬಚ್ಚಲ ಮನೆಗೆ ಹೋಗ್ತಾಳೆ, ಬರ್ತಾಳೆ, ಹೋಗ್ತಾಳೆ, ಬರ್ತಾಳೆ, ಬೀದಿ ವಾಂತಿ ಎಲ್ಲ ಶುರುವಾಗ್ತದೆ. ಎಷ್ಟು ಸಾರಿ ಹೋಗ್ ಬಂದ್ರು ಕೂಡ ತಡಿಯಕ್ಕಾಗ್ತಾ ಇಲ್ಲ. ಸುಸ್ತಾಗಿ ಕೂತ್ಕೋತಾಳೆ. ಮನೋಜ, ಅಮ್ಮ ತಿಂಡಿ ಕೊಡಮ್ಮ, ಏನಾದ್ರೂ ಇದ್ರೆ ಹೊಟ್ಟೆ ಹಸಿತಾ ಇದೆ, ಏನ್ ಮಾಡಿದ್ಯಮ್ಮ ಅಂತ ಬರ್ತಾನೆ.
ಅವನ ಜೊತೆ ಮಾತಾಡಕ್ ಕೂಡ ಆಗ್ತಾ ಇಲ್ಲ ಅವಳ ಕೈಲಿ. ಅಷ್ಟರಲ್ಲಿ ಕಸ್ತೂರಿ, ರಂಗನಾಥ್ ಅವ್ರು ಎಲ್ಲ ಬರ್ತಾರೆ. ಕಸ್ತೂರಿ ಆಲ್ರೆಡಿ ಅಲ್ಲಿರ್ತಾರೆ, ಅಲ್ಲಿಗೆ ಬರ್ತಾರೆ ಅವಳಿರೋ ಜಾಗಕ್ಕೆ. ಸರಿ, ರಂಗನಾಥ್ ಅವ್ರು ಏನಾಯ್ತಿ ಏನಾಯ್ತಿ ಶಾಂತಿ, ನನ್ ಫ್ರೆಂಡ್ ಮನೆ ಒಬ್ರ ಮನೆ ಫಂಕ್ಷನ್ಗೆ ಹೋಗ್ಬೇಕು ಬಾರೆ ಅಂತ ಅಂದ್ರೆ ಅವಳು ಬಚ್ಚಲ ಮನೆಗೆ ಓಡೋಗ್ತಾಳೆ. ಏನಾಗಿದೆ ಶಾಂತಿಗೆ? ಈಗ ಗೊತ್ತಾಗುತ್ತೆ ತಡೀರಿ ಫಲಿತಾಂಶ, ಇನ್ನೂ ಗೊತ್ತಾಗಿಲ್ಲ ಅಂತೇಳಿ ಕಸ್ತೂರಿ ಹಾಸ್ಯಾಸ್ಪದವಾಗಿ ಹೇಳ್ತಾಳೆ, ವ್ಯಂಗ್ಯವಾಗಿ, ಜೊತೆಗೆ ವ್ಯಂಗ್ಯ ಬರ್ತಾ ಹಾಗೆ. ಸರಿ, ಕೊನೆಗೆ ಅಂತೂ ಇಂತೂ ಸುಸ್ತಾಗಿ ಕೂತ್ಬಿಡ್ತಾಳೆ. ಏನಾಯ್ತು ಏನಾಯ್ತು ಅನ್ನೋ ಅಷ್ಟರಲ್ಲಿ ಮತ್ತೆ ಈಚೆನೆ ಬರೋದಿಲ್ಲ. ಹಾಗೇನೆ ಮಂಚದ ಮೇಲೆ ಅರ್ಧಂಬರ್ಧ ಜ್ಞಾನ ತಪ್ಪಿ ಮಲಗ್ಬಿಡ್ತಾಳೆ. ಆಗ ಅವಳನ್ನ ಸರಿಯಾಗಿ ಮಲಗಿಸ್ತಾಳೆ. ಎಲ್ರೂ ಸೇರ್ತಾಳೆ. ಅವಳು ರೋಹಿಣಿ, ಖತರ್ನಾಕ್ ರೋಹಿಣಿನೂ ಕೂಡ ಬರ್ತಾಳೆ. ಸೂರ್ಯ ಬಂದವನು ಏನಾಯ್ತು ಏನಾಯ್ತು, ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡೀರಿ, ಆನಂತರ ಶ್ರುತಿಗೆ ನೀರ್ ತಗೋಬಾ ಅಂತ ಹೇಳಿ ಹೇಳ್ತಾಳೆ ಗುಂಗ್ರಿ. ಸರಿ, ನೀರ್ ತಗೋ ಬರ್ತಾಳೆ. ನೀರ್ ತಗೋ ಬರ್ತಿದ್ದಾಗೇನೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡೀರಿ. ಹೇ ಬೇಡ, ಆಸ್ಪತ್ರೆಗೇನು ಬೇಡ, ಏಕೆ ಇಲ್ಲೇ ಇರಿಸ್ಬೇಕಾ, ಇಲ್ಲೇ ಏನಾದ್ರು ಆಗ್ಬೇಕಾ ಅಂತೇಳಿ ರೋಹಿಣಿ ಹೇಳ್ತಾಳೆ ಸೂರ್ಯನಿಗೆ. ಆಗಲ್ಲಮ್ಮ ನಾನು ಹೇಳಿದ್ದು ತಾಯಿ, ಈಗ ಕರ್ಕೊಂಡು ಹೋಗಕ್ಕಾಗಲ್ಲ, ಟ್ರಾಫಿಕ್ ವಿಪರೀತ ಇರುತ್ತೆ, ಆಸ್ಪತ್ರೆ ತಲುಪೋಕೆ ಆಗೋದಿಲ್ಲ ನಾವು, ಅದಕ್ಕೆ ಇಲ್ಲೇ ಯಾವ್ದಾದ್ರು ಆಸ್ಪತ್ರೆ ಇಲ್ಲೊಬ್ರು ಡಾಕ್ಟರ್ ಇದ್ರೆ ಕರ್ಕೊಂಡ್ ಬರ್ಲಪ್ಪ, ಆಯ್ತು ಹೋಗು ಅಂತ ಹೇಳ್ತಾರೆ. ಸರಿ, ಅವನು ಹಾಗೇನೆ ಕಾರ್ ನೋಡ್ಬಿಡ್ತಾನೆ. ಪಾಪ ಬಹಳನೇ ಅವನಿಗೆ ನೋವಾಗ್ತದೆ. ಕಷ್ಟಪಟ್ಟು ಸಂಪಾದನೆ ಮಾಡಿದಂತ ಹಣದಲ್ಲಿ ತಂದಂಥದ್ದು, ಹಣದ ಬೆಲೆ ಕಷ್ಟಪಟ್ಟು ದುಡಿಯುವಂಥವು ಮಾತ್ರ ಅರ್ಥ ಆಗ್ಲಿಕ್ಕೆ ಸಾಧ್ಯ, ಹೌದಲ್ವಾ? ಒಂದೊಂದು ಪೈಸೆನೂ ಕೂಡ ಅಮೂಲ್ಯವಾದಂಥದ್ದು ಅಂತ ಹೇಳಿ ಅವನ ಕಾರ್ನಲ್ಲಿ ದುಡಿಯೋದಾಗ್ಲಿ, ಮೀನ ಹೂ ಕಟ್ಟೋದ್ರಲ್ಲಾಗ್ಲಿ, ಅದ್ರಲ್ಲೆಲ್ಲ ಎಷ್ಟು ಶ್ರಮ ಪಟ್ಟು ಆ ಕೆಲಸ ಮಾಡಿ ಆ ಬೆವರನ್ನು ಸುರಿಸಿ ಒಂದೊಂದು ಬೆವರಿಗೂ ಕೂಡ ಎಷ್ಟು ಬೆಲೆ ತತ್ತಿದ್ದಾರೆ ಅನ್ನೋದಕ್ಕೆ ಪಾಪ ಅವನಿಗೆ ನೋವಾಗ್ತದೆ, ಬಹಳಷ್ಟು ಯಾತನೆ ಆಗ್ತದೆ. ಆ ನೋವಿನಿಂದ ಕಾರ್ ನೋಡಿ ಒಳಕ್ ಹೋಗ್ತಾನೆ ಸ್ಟೇಷನ್ ಒಳಕ್ಕೆ. ಅಲ್ಲಿ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ, ನಾನು ಕುಡ್ದಿಲ್ಲ ಸರ್, ನನ್ನ ಕಾರ್ ನನಗೆ ಕೊಡಿ ಸರ್ ಅಂತ ಹೇಳಿ ಬೇಡ್ಕೊಳ್ತಾನೆ ಪಾಪ. ಬೇಡ್ಕೊಂಡಾಗ ಅದಕ್ಕೆ, ಏನೋ ಇಲ್ಲಿ ಬೇರೆ ಬಂದಿದೀಯಾ, ಏನಕ್ಕೆ ಬಂದ ಇವನು? ಆ ಪಿ ಸಿ ಇದ್ದವಳು, ಏಯ್ ನಿನ್ ಗಾಡಿ ಏನಿದ್ರು ಕೋರ್ಟ್ಗೆ ಹಾಜರಾಗಿ ನಿನ್ ಗಾಡಿ ತಗೋ, ಹೋಯ್ತಾರೆ ಇಲ್ಲಿಂದ. ಈ ಕಡೆ ಮೀನಾ ಬಾರಿಗೆ ಬರ್ತಾಳೆ. ಎಲ್ಲಿ ಸೂರ್ಯ ನಾನು ಕುಡ್ದಿಲ್ಲ, ಎಮ್ ಎಲ್ ಎ ಅವ್ರನ್ನ ಕರ್ಕೊಂಡ್ ಬರಕ್ ಹೋಗಿದ್ದೆ ಅಂತ ಹೇಳ್ತಾನೆ. ಅದೇ ಬಾರ್ ಹುಡುಕೊಂಡ್ ಬರ್ತಾಳೆ. ಬಾರಿಗೆ ಬಂದ್ಬಿಟ್ಟು, ಹಣ ನಿಮ್ಮಿಂದ ಒಂದ್ ಸಹಾಯ ಆಗ್ಬೇಕಣ್ಣ ನನ್ಗೆ. ಆ ದಿನ ಆ ದಿನಾಂಕ ಎಲ್ಲ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಏನೇನ್ ನಡೀತು ಅನ್ನೋದನ್ನ ಒಂಚೂರು ಸಿ ಸಿ ಕ್ಯಾಮ್ರಾದಲ್ಲಿ ತೋರಿಸ್ತೀರಾ ಅಣ್ಣ ಆ ಫುಟೇಜನ್ನ ಅಂದಾಗ, ಆಯ್ತು ಬಾಮ್ಮ ಅಂತ ಹೇಳಿ ಪಾಪ ಯಾರೋ ಒಳ್ಳೆ ಪುಣ್ಯಾತ್ಮ ಕರ್ಕೊಂಡ್ ಬಂದು ಆ ಫುಟೇಜ್ನೆಲ್ಲ ತೋರಿಸ್ತಾರೆ. ಅಲ್ಲಿಗೆ ಆ ಫುಟೇಜನ್ನು ನೋಡಿದಾಗ ಅವಳಿಗೆ ಸಂಪೂರ್ಣ ಅರ್ಥವಾಗ್ತದೆ, ಕಾಗೆ ಸುಬ್ಬನ ಖತರ್ನಾಕ್ ಕೆಲಸ ಮತ್ತೊಮ್ಮೆ ಅವನ ಕೈವಾಡ ನಡೆದಿದೆ, ಹಾಗಾಗಿ ನಮ್ಮೆಲ್ಲರ ಮಾನ ಮರ್ಯಾದೆ ಹರಾಜಾಗ್ತಾ ಈತನೇ ಅನ್ನೋದು ಅಲ್ಲಿಗೆ ಖಚಿತವಾಗುತ್ತೆ ಅವಳಿಗೆ.
ಸಿಟ್ಟಾಗ ಅಲ್ಲಿಂದ ಹೊರ ಬರ್ತಾಳೆ. ಅಂತೂ ಕಾಗೆ ಸುಬ್ಬನ ಕತೆ ಮುಗ್ದ ಹಾಗೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.